ತಮಿಳುನಾಡು ಮಂಡ್ಯ ಅಲ್ಲ, ಈಗ ಬೆಂಗಳೂರಿನತ್ತ ಚಿನ್ನಯ್ಯನನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಮಾಸ್ಕ್ ಮ್ಯಾನ್ಗೆ ಬೆಂಗಳೂರಿಗೆ ಕರೆತರ್ತಾ ಇರುವಂಥದ್ದು SIT team. ಈತ ಆರಂಭದಲ್ಲಿ ತಮಿಳುನಾಡಿನಲ್ಲಿದ್ದ, ಮೂಲತಃ ಮಂಡ್ಯ ಈತಂದು. ಮಂಡ್ಯದಿಂದ ಧರ್ಮಸ್ಥಳದಲ್ಲಿ ಈತ ಕೆಲಸವನ್ನು ಮಾಡಿಕೊಂಡಿದ್ದ. ಅಲ್ಲಿಂದ ಕೆಲಸ ಬಿಟ್ಟಾದ ನಂತರ ತಮಿಳುನಾಡಿಗೆ ಸೆಟ್ಲ್ ಆಗಿದ್ದು, ಈಗ ಬೆಂಗಳೂರಿನತ್ತ ಕರ್ಕೊಂಡು ಬರ್ತಾ ಇರುವಂಥ ಮಾಸ್ಕ್ ಮ್ಯಾನ್ಗೆ ಬೆಂಗಳೂರಿಗೆ ಕರೆ ತರ್ತಿದ್ದಾರೆ SIT team. ಕಾಮಾಕ್ಷಿಪಾಳ್ಯದಲ್ಲಿ ವಕೀಲರನ್ನ ಭೇಟಿ ಮಾಡಿರ್ತಾನೆ ಈ ಚಿನ್ನಯ್ಯ. ಸೊ ಹಂಗಾಗಿ ಅಲ್ಲೂ ಕೂಡ ಮಹಜರು ಆಗಬೇಕಾಗತ್ತೆ. ಹೀಗಾಗಿ ಮಹಜರು ಪ್ರಕ್ರಿಯೆಗಾಗಿ SIT team ಆತನಿಗೆ ಕರ್ಕೊಂಡು ಬರ್ತಾ ಇರುವಂಥದ್ದು. ಕೋರ್ಟ್ಗೆ ಹಾಜರಾಗುವ ಮುನ್ನ ವಕೀಲರ ಜೊತೆ ಚಿನ್ನ ಚರ್ಚೆಯನ್ನ ಮಾಡಿದ್ದಾರೆ. ಸೊ ಹಂಗಾಗಿ ಇವತ್ತು ಬೆಳಗ್ಗೆ 5:30ಕ್ಕೆ ಬೆಳ್ತಂಗಡಿಯಿಂದ ಈ ಟೀಮ್ ಹೊರಟಿದೆ. ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿಗೆ ಚಿನ್ನಯ್ಯನ್ನ ಕರ್ಕೊಂಡು ಬರುತ್ತೆ SIT team. ಅಲ್ಲೂ ಕೂಡ ಸ್ಥಳ ಮಹಾಜರು ಮಾಡಬೇಕಾಗತ್ತೆ. ಈತನ ಜೊತೆ ಯಾರೆಲ್ಲ ಇದ್ರು ಅಂತೇಳಿ ಕಾಮಾಕ್ಷಿ ಪಾಳ್ಯದಲ್ಲಿ ಒಬ್ಬ ಲಾಯರನ್ನ ಈತ ಮೀಟ್ ಮಾಡ್ದ ಅನ್ನೋದು. ಹಾಗಾದ್ರೆ ಈತನ ಜೊತೆ ಯಾರೆಲ್ಲ ಇದ್ರು, ಈ ಬುರುಡೆ ಗ್ಯಾಂಗ್ ಏನಿದೆಯಲ್ಲ ಆ ಗ್ಯಾಂಗೇ ಇತ್ತ ಅಥವಾ ಹೇಗೆ, ಆ ಮೆಸೇಜ್ ಹೇಗೆ ಹೋಗ್ತಾ ಇದ್ದು, ಏನು ಎತ್ತ ಅನ್ನೋದ್ರ ಬಗ್ಗೆ ಸಹಜವಾಗಿ ಮಹಜರು ಆಗಬೇಕಾಗತ್ತೆ. ಆ ಕೆಲಸ ನಿರಂತರವಾಗಿ ನಡೀತಾ ಇದೆ ನೋಡಿ. SIT ಕಡೆಯಿಂದ ಇದುವರೆಗೂ ಕೂಡ ಒಳ್ಳೆ ರೀತಿಯಲ್ಲಿ ತನಿಖೆ ಸಾಗ್ತಾ ಇದೆ. ಯಾವ ರೀತಿಯಾಗಿ ತನಿಖೆ ಆಗಬೇಕು ಅದೆಲ್ಲವೂ ಕೂಡ ನಡೀತಾ ಇದೆ. ಈತನ ಜಾಲವನ್ನ ಕೆದಕುವಂಥ ಕೆಲಸ ಆಗ್ತಾ ಇದೆ. ಈತ ಯಾವಾಗ ತಪ್ಪೊಪ್ಪಿಕೊಂಡಿದ್ನಲ್ಲ ಅದೆಲ್ಲವೂ ಕೂಡ ನನಗೆ ಗೊತ್ತಿಲ್ಲ, ಬೇರೆ ಯಾರೋ ತಂದು ಕೊಟ್ಟರು, ಅದನ್ನು ನಾನು ಕೋರ್ಟ್ಗೆ ಒಪ್ಪಿಸಿದೆ, ಆ ರೀತಿಯ ಕಥೆಯನ್ನು ಕಟ್ಟಿದ್ರಲ್ಲ, ಆ ಕಥೆಯ ಹಿಂದೆ ಡೈರೆಕ್ಟರ್ ಯಾರು ಅನ್ನೋದು ಗೊತ್ತಾಗಬೇಕಲ್ವಾ? ಸೊ ಹಂಗಾಗಿ ಆ ಒಂದು ಪ್ರಯತ್ನ ನಡೀತಾ ಇದೆ SIT ಟೀಮ್ನಿಂದ. ತಮಿಳುನಾಡು ಮಂಡ್ಯವನ್ನು ಬಿಟ್ಟು ಈಗ ಬೆಂಗಳೂರಿನತ್ತ ಕರ್ಕೊಂಡು ಬರ್ತಾ ಇರುವಂಥದ್ದು. ಅಂದರೆ ಅಲ್ಲಿ ಲಾಯರ್ ಜೊತೆ ಚರ್ಚೆ ಆಗಿದೆ ಅನ್ನೋದು ವಿಚಾರ. ಲಾಯರನ್ನು ಮೀಟ್ ಮಾಡಿದ್ದಾರೆ. ಸೊ ಅಲ್ಲಿ ಯಾವ ವಿಚಾರದ ಬಗ್ಗೆ ಚರ್ಚೆ ಆಗಿದೆ, ಏನೆಲ್ಲ ಚರ್ಚೆ ಆಗಿದೆ, ಎಲ್ಲವೂ ಕೂಡ ಈಗ ತನಿಖೆಯಿಂದ ಆಚೆ ಬಂದಿದೆ. ಸೊ ಹಂಗಾಗಿ ಆತನೇ ಬಾಯಿ ಬಿಟ್ಟಿರುವಂಥ ಹಿನ್ನೆಲೆಯಲ್ಲಿ ಈಗ ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇರುವಂಥದ್ದು. ಈ ಗ್ಯಾಂಗ್ನ ಒಬ್ಬೊಬ್ಬರು ಈಗ ವಿಚಾರಣೆಗೆ ಹಾಜರಾಗ್ತಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ, ಮಟ್ಟಣ್ಣನವರ್, ಸುಜಾತಾ ಭಟ್, ಆಮೇಲೆ ಈತನ ವಿಚಾರಣೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ನೇರ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ತಮಿಳುನಾಡು ಮಂಡ್ಯವನ್ನು ಬಿಟ್ಟು ನೇರವಾಗಿ ಬೆಂಗಳೂರಿನತ್ತ ಕರ್ಕೊಂಡು ಬರ್ತಾ ಇರುವಂಥದ್ದು, ಅಲ್ಲಿ ಲಾಯರ್ನ ಮೀಟ್ ಆಗಿದ್ದಾರೆ ಅಂತೇಳಿ. ಸೊ ಹಂಗಾಗಿ ಇಲ್ಲಿ ಏನೆಲ್ಲ ಚರ್ಚೆ ಆಗಿರ್ಬೋದು ಅಥವಾ ಇವರ ಗ್ಯಾಂಗು ಅವ್ರ ಗ್ಯಾಂಗ್ನ ಕರ್ಕೊಂಡು ಹೋಗಿದ್ದಾರೆ ಹೇಗೆ, ಅಂದ್ರೆ ಮಹಜರು ಆಗತ್ತಾ ಹೇಗೆ, ಅಲ್ಲಿ ಯಾವ ರೀತಿಯಾಗಿ ತನಿಖೆ ಆಗುತ್ತೆ?
ಹೇಮಕುಮಾರ್, ಮೊದಲೇದಾಗಿ ಈ ಬುರುಡೆ ಮ್ಯಾನ್ ಚಿನ್ನಯ್ಯ ಏನಿದಾನಲ್ಲ, ಈತ SIT ಅಧಿಕಾರಿಗಳ ಮುಂದೆ ಈಗಾಗಲೇ ನಾನು ತಪ್ಪು ಮಾಡಿದ್ದೇನೆ, ಯಾರೋ ನನಗೆ ಹಣವನ್ನು ಕೊಟ್ಟು ಮತ್ತು ನನ್ನನ್ನು ಬೇರೆಡೆಯಿಂದ ಕರ್ಕೊಂಡು ಬಂದು ನನ್ನನ್ನು ಫೀಡ್ ಮಾಡಿ ಸುಳ್ಳು ಹೇಳಿಸಿದ್ರು ಅನ್ನೋ ಒಂದು ಹೇಳಿಕೆಯನ್ನು ಈಗಾಗಲೇ SIT ಮುಂದೆ ಕೊಟ್ಟಿರುವಂಥದ್ದು. ಹೀಗಾಗಿ ಬುರುಡೆ ಗ್ಯಾಂಗ್ನ ಅಸಲಿಯತ್ತು ಯಾವಾಗ ಬಯಲಾಯಿತೋ ಈ ಚಿನ್ನಯ್ಯನನ್ನು ಕೂಡ ಅಧಿಕಾರಿಗಳು ಎಲ್ಲ ಆ್ಯಂಗಲ್ನಲ್ಲೂ ಕೂಡ ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ಯಾಕಂತಂದರೆ SITಯ ದಿಕ್ಕು ತಪ್ಪಿಸುವಂಥದ್ದು ಮತ್ತು ತನಿಖೆಯ ಸಂದರ್ಭದಲ್ಲಿ ಏನೋ 13 ಸ್ಥಳಗಳಲ್ಲಿ ಏನೋ ಗುಂಡಿ ತೋಡಿ ಸ್ಕೆಲಿಟನ್ಗಾಗಿ ಹುಡುಕಾಟವನ್ನು ನಡೆಸಿದ್ರಲ್ಲ, ಆ ಸಂದರ್ಭದಲ್ಲೂ ಕೂಡ SITಗೆ ನಿರಾಸೆ ಆಗಿತ್ತು. ಹೀಗಾಗಿ SIT ಅಧಿಕಾರಿಗಳ ಒಂದು ತನಿಖೆ ಏನಿದೆ ಅದನ್ನೇ ಪ್ರಶ್ನೆ ಮಾಡುವಂತಹ ಕೆಲಸವನ್ನ ಈ ಬುರುಡೆ ಗ್ಯಾಂಗ್ ಮಾಡ್ತಾ ಇತ್ತು. ಆದರೆ ಬುರುಡೆ ಗ್ಯಾಂಗ್ನ ಅಸಲಿಯತ್ತು ಯಾವಾಗ ಬಯಲಾಯಿತೋ ಎಲ್ಲರಿಗೂ ಕೂಡ ನೋಟಿಸನ್ನು ಕೊಟ್ಟು ಕರೆಸುವಂತಹ ಕೆಲಸವನ್ನ SIT ತಂಡ ಮಾಡಿತ್ತು. ಈಗಾಗಲೇ ಚಿನ್ನಯ್ಯನನ್ನ ಎರಡು ಕಡೆ, ತಮಿಳುನಾಡು ಆಗಿರಬಹುದು ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಆತ ಎಲ್ಲೆಲ್ಲಿ ಓಡಾಡಿದ ಅಲ್ಲೆಲ್ಲವೂ ಕೂಡ ಮಹಜರು ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದಕ್ಕೂ ಮುಂಚೆ ಓಜಸ್ವಿ ಗೌಡ ಅನ್ನೋರು ಒಂದು ಬೆಳ್ತಂಗಡಿ ಪೊಲೀಸರಿಗೆ ಒಂದು ಪತ್ರವನ್ನು ಕೂಡ ಬರೆದಿರ್ತಾರೆ. ನಮ್ಮ ಒಬ್ಬ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೋ ಅನೇಕ ಶವಗಳನ್ನು ಹೂತಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬರು ಸಾಕ್ಷಿದಾರರು ಬರ್ತಾರೆ ಅನ್ನೋ ಒಂದು ಆಂಗಲ್ನಲ್ಲಿ ಬೆಳ್ತಂಗಡಿ ಪೊಲೀಸರಿಗೆ ಒಂದು ಪತ್ರವನ್ನು ಕೂಡ ಬರೆದಿರ್ತಾರೆ ಓಜಸ್ವಿ ಗೌಡ ಅನ್ನೋ ವಕೀಲರು. ಅದಾದ ಮೇಲೆ ಈ SIT ಕೂಡ ಫಾರ್ಮ್ ಆಗಿರೋದಿಲ್ಲ. ಆದರೆ ಕೋರ್ಟ್ ಮುಖಾಂತರವಾಗಿ ಯಾವಾಗ ಚಿನ್ನಯ್ಯ ಹೋಗ್ತಾನಲ್ಲ, ಕೋರ್ಟ್ಗೂ ಹೋಗೋದಕ್ಕೂ ಮುಂಚೆ ಬೆಂಗಳೂರಿಗೆ ಬಂದು ಇಲ್ಲಿ ವಕೀಲರ ಜೊತೆ ಚರ್ಚೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಹೀಗಾಗಿ ಚಿನ್ನಯ್ಯನನ್ನ ಇಲ್ಲಿಗೆ ಕರೆದುಕೊಂಡು ಬಂದು ಸ್ಥಳ ಮಹಜರು ಮಾಡುವಂಥದ್ದು ಮತ್ತು ಕೆಲವೊಂದು ಪ್ರಶ್ನೆಗಳನ್ನು ಕೇಳುವಂತಹ ಕೆಲಸವನ್ನ ಮಾಡೋದಕ್ಕೆ SIT ತಂಡ ಮುಂದಾಗಿರುವಂಥದ್ದು. ಇದರಲ್ಲಿ ಚಿನ್ನಯ್ಯನಿಗೆ ಏನೆಲ್ಲ, ಚಿನ್ನಯ್ಯ ಇಲ್ಲಿ ಮೊದಲನೇದಾಗಿ ಬಂದು ಏನು ಹೇಳ್ಕೊಂಡಿದ್ದ ಮತ್ತು ಆತನ ಪ್ಲಾನ್ ಹಿಂದೆ ಯಾರ್ಯಾರಿದ್ರು ಮತ್ತು ಅದನ್ನೇನಾದರೂ ಆ ವಿಷಯಗಳನ್ನೇನಾದರೂ ಬಾಯಿ ಬಿಟ್ಟಿಂದ ಅನ್ನೋ ಒಂದು ಆ್ಯಂಗಲ್ನಲ್ಲೂ ಕೂಡ SIT ಅಧಿಕಾರಿಗಳು ಇಲ್ಲಿ ಸ್ಥಳ ಮಹಜರ ಮಾಡ್ತಾರೆ. ಆ ಆ್ಯಂಗಲ್ನಲ್ಲೂ ಕೂಡ ಪ್ರಶ್ನೆಯನ್ನು ಕೇಳಿರಿದ್ದಾರೆ. ಈಗ ಅದರ ಮುಂದುವರಿದ ಭಾಗವಾಗಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನು ಕೂಡ ಮಾಡಿರುವಂಥದ್ದು. ಯಾಕಂತಂದ್ರೆ ಈ ಬುರುಡೆ ಮ್ಯಾನ್ ಚಿನ್ನಯ್ಯ ಏನಿದ್ದಾನೆ, ಈತ ಎಲ್ಲೆಲ್ಲಿ ಓಡಾಡಿದ್ದಾನೆ ಎಲ್ಲ ಕಡೆಗಳಲ್ಲೂ ಕೂಡ ಮಹಜರು ಮಾಡುವಂಥದ್ದು ಅದು ಪ್ರೊಸೀಜರ್ ಪ್ರಕಾರ ನಡೀಲೇಬೇಕಾಗತ್ತೆ. ಹೀಗಾಗಿ ಈತ ತಮಿಳುನಾಡು ಆಯಿತು, ಬೆಳ್ತಂಗಡಿ ಆಯಿತು, ಈಗ ಮತ್ತೆ ಬೆಂಗಳೂರಿಗೆ ಬರುವಂತಹ ಪ್ರಕ್ರಿಯೆ ನಡೀತಾ ಇದೆ. ಈ ಬೆಂಗಳೂರಿಗೆ ಬೆಳಗ್ಗೆ ಒಂದು 5:30 ಸುಮಾರಿಗಾಗಲೇ ಬೆಳ್ತಂಗಡಿಯನ್ನು ಬಿಟ್ಟಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿಗೆ ಬಂದು ಸ್ಥಳಮಾಜರು ಮಾಡುವಂತಹ ಪ್ರಕ್ರಿಯೆಯನ್ನು ಕೂಡ SIT ಅಧಿಕಾರಿಗಳು ಮಾಡ್ತಾರೆ. ಆ ಸಂದರ್ಭದಲ್ಲಿ ಚಿನ್ನಯ್ಯ ಏನೆಲ್ಲ ಹೇಳಿದ್ದ ಮತ್ತು ಏನೆಲ್ಲ ಮಾತುಕತೆ ಆಯಿತು ಮತ್ತು ಈ ಬುರುಡೆ ಗ್ಯಾಂಗ್ನ ಏನು ಹಣವನ್ನು ಕೊಟ್ಟು ನನಗೆ ಏನು ಹೇಳಿಕೆಯನ್ನು ಹೇಳಿಸಿದ್ರು ಅನ್ನೋ ಒಂದು ಆ್ಯಂಗಲ್ನಲ್ಲಿ ಚಿನ್ನಯ್ಯ ಏನು ಹೇಳಿಕೆಯನ್ನು ಕೊಟ್ಟಿದ್ದಾನ, ಅದ್ರ ಬಗ್ಗೆ ಏನಾದರೂ ಇಲ್ಲಿ ಡಿಸ್ಕಷನ್ ಆಗಿತ್ತಾ ಅನ್ನೋ ಒಂದು ಆ್ಯಂಗಲ್ನಲ್ಲೂ ಕೂಡ ತನಿಖೆಯನ್ನು ನಡೆಸೋರಿದ್ದಾರೆ. ಒಟ್ಟಾರೆಯಾಗಿ ಈ ಚಿನ್ನಯ್ಯ ಏನಿದ್ದಾನೆ ಎಲ್ಲರನ್ನ ಯಾಮಾರಿಸುವಂತಹ ಕೆಲಸ ಮತ್ತು ತಾನು ಮಾಡಿರುವಂತಹ ತಪ್ಪನ್ನ ಒಪ್ಪಿಕೊಂಡು ಈಗ SIT ಮುಂದೆ ಶರಣಾಗತಿ ಆಗಿರುವಂಥದ್ದು. ಹೀಗಾಗಿನೇ ಆ ಸ್ಥಳಮಾಜರು ಪ್ರೊಸೀಜರ್ ಏನೈತೆ ಅದನ್ನು ಮಾಡೋದಕ್ಕೆ ಈಗ ಬೆಂಗಳೂರಿಗೆ ಚಿನ್ನಯ್ಯನ ಕರೆದುಕೊಂಡು ಬರ್ತಾ ಇರುವಂಥದ್ದು. Hemakumar.
Yes, okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.